ಗೌರಿಬಿದನೂರು ತಾಲೂಕು ಮಹಾಯೋಗಿ ವೆಮೆನ್ ವೃತ್ತ ಬಳಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುತ್ತಿದ್ದ ರೈತರು, ಈ ಯೋಜನೆ ನಗರಗೆರೆ ಹೋಬಳಿಯ ಜನರ ಹೊಟ್ಟೆ ಹೊಡೆಯುವ ಕೆಲಸ ಮಾಡಲಾಗುತ್ತಿದೆ. ಈ ಭಾಗದಲ್ಲಿ ಅಳವಡಿಸುವ ಪೈಪ್ಲೈನ್ ರೈತರ ಶವಗಳ ಮೇಲೆ ಹಾಕದಂತೆ ಪ್ರಾಣ ಹೋದರೂ ಒಂದು ಪೈಪ್ಲೈನ್ ಹಾಕಿಸಲು ಬಿಡುವುದಿಲ್ಲ ಎಂದು ರೈತರನ್ನು ಎದುರು ಹಾಕಿಕೊಂಡಿರುವ ಯಾವ ಸರ್ಕಾರವೂ ಉಳಿಯುವುದಿಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ತಕ್ಕ ಪಾಠ ಕಲಿಸುವುದು. 5ನೇ ತಾರೀಕು ವಾಟದ ಹೊಸಳ್ಳಿ ತಾಲೂಕು ಕಚೇರಿಯವರೆಗೂ 5,000 ಜನ ಜಾನುವಾರುಗಳೊಂದಿಗೆ ಪಾದಯಾತ್ರೆ ಮಾಡುತ್ತೇವೆ ಎಂದು ತಿಳಿಸಿದರು.
ಅಲ್ಲಿ ಸಭೆ ನಡೀತಾ ಇರುತ್ತೆ. ಸಭೆ ಹತ್ರ ನೀವೊಂದು 5 ಜನ 10 ಜನ ಬನ್ನಿ ಅಂತ ಹೇಳಿದ್ದಾರೆ. ನಾವು ಬರಲ್ಲ ಅಂತ ಹೇಳಿದ್ದೀವಿ. ಯಾಕಂತ ಹೇಳಿದ್ರೆ ಒಬ್ಬರೇ ಬಂದ್ರೆ ಮನಸ್ಸಿಗೆ ಬಂದ ಕೆಲಸ ಮಾಡ್ತಾರೆ ಅವರು. ಅದಕ್ಕೋಸ್ಕರ ನಾವು ನಮ್ಮ ಪೊಲೀಸ್ ಇಲಾಖೆಗೆ ಒಂದು ಮನವಿ ಮಾಡ್ತಾ ಇದ್ದೀವಿ. ನಾವು ಶಾಂತಿಯುತವಾಗಿ ಕುತ್ಕೊಂಡಿದ್ದೀವಿ. ನಾವೇನು ಗಲಾಟೆ ಮಾಡಕ್ ಬಂದಿಲ್ಲ, ಏನು ಮಾಡಕ್ ಬಂದಿಲ್ಲ. ನಾವು ಶಾಂತಿಯುತವಾಗಿ ಇಲ್ಲಿ ಕೂತಿರ್ತೀವಿ. ಅಲ್ಲಿ ಏನು
ಇಲ್ಲ, ಅವರೇ ಬರ್ತಾರೆ.
ಇಲ್ಲಿ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್. ಇರಪ್ಪ. ಏನ್ ಹೇಳಿದಾರಂದ್ರೆ, ನಾವು ಗುದ್ದಲಿ ಪೂಜೆ ಮಾಡೋಕೆ ಮುಂಚೆನೆ, ಗುದ್ದಲಿ ಪೂಜೆ ಕೇಳಿ ಕೇಳಿ ಕೇಳಿ, ಗುದ್ದಲಿ ಪೂಜೆ ಮಾಡೋಕ್ ಮುಂಚೆನೆ ನೀವು ಕೊಟ್ಟಿರ್ತಕ್ಕಂಥ ಬೇಡಿಕೆಗಳಲ್ಲಿ ನಾವು ಅಲ್ಲಿ ಓದಿ ಸಭಿಕರಿಗೆ ತಿಳಿಸಿ ನಾವು ಅದನ್ನ DPR ಮಾಡುವ ಒಂದು ಪ್ರಯತ್ನವನ್ನ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ನಡೀಲಿ ಸ್ವಾಮಿ, ಅದು ನಡೀದೇನೆ ನಾವು ನೀವು ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿದ್ರೆ ಹೆಂಗೆ ಅಂತ ನಾನು ಪೊಲೀಸ್ ಇಲಾಖೆಯವ್ರ ಹತ್ರ ನಾನು ಮನವಿ ಮಾಡ್ತಾ ಇದ್ದೀನಿ. ನಾವೇನ್ ದೌರ್ಜನ್ಯ ಮಾಡ್ತಾ ಇಲ್ಲ, ಕಪ್ಪು ಬಾವುಟ ಪ್ರದರ್ಶನ ಮಾಡ್ತಾ ಇಲ್ಲ, ನಾವು ಕೂತಿದೀವಿ ಅಷ್ಟೇ ಇಲ್ಲಿ. ದಯವಿಟ್ಟು ಇನ್ನೊಂದು ಎರಡು ಶುರುವಾಗಲಿ ಇಲ್ಲಿ ಕಾರ್ಯಕ್ರಮ ಶುರುವಾಗಲಿ ಸರ್, ಕಾರ್ಯಕ್ರಮ.
ರೈತರು ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ಧರಣಿಯನ್ನು ಮುಂದುವರಿಸಿದಾಗ ಪೊಲೀಸರು ಮಧ್ಯಪ್ರವೇಶಿಸಿ ಪ್ರತಿಭಟನೆಗೆ ಕುಳಿತಿದ್ದ ರೈತರನ್ನು ಬಂಧಿಸಿ ಕೆಎಸ್ಆರ್ಟಿಸಿ ಬಸ್ಸುಗಳಲ್ಲಿ ಕರೆದುಕೊಂಡು ಹೋದ ಘಟನೆ ಕೂಡ ನಡೆಯಿತು.
ಧಿಕ್ಕಾರ, ಧಿಕ್ಕಾರ! ಶಾಸಕರಿಗೆ ಧಿಕ್ಕಾರ, ಧಿಕ್ಕಾರ! ರೈತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಕಾಂಗ್ರೆಸ್ ಶಾಸಕರಿಗೆ ಧಿಕ್ಕಾರ, ಧಿಕ್ಕಾರ!